ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮೇಷ ರಾಶಿ ಮೇ 2024 ತಿಂಗಳ ಭವಿಷ್ಯವನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟಿಂಗಿಂದ ಕೊನೆವರೆಗೂ ನೋಡಿ. ನಿಮ್ಮದು ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರ ಒಂದನೇ ಪಾದ ಆಗಿದ್ರೆ ನೀವೆಲ್ಲ ಮೇಷರಾಶಿ ಜಾತಕರು. ಈ ತಿಂಗಳಲ್ಲಿ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಮೇಷರಾಶಿಯವರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ನಿಮಗೆಲ್ಲ ಇಷ್ಟು ದಿವಸ ಶ್ರೀರಾಮ ವನವಾಸಕ್ಕೆ ಹೋಗ್ಬಿಟ್ಟ. ಯಾಕೆ? ಶ್ರೀರಾಮನ ಜಾತಕದಲ್ಲಿ ಜನ್ಮ ರಾಶಿಗೆ ಗುರು ಬಂದಾಗ, ನಿಮ್ಮ ಜನ್ಮ ರಾಶಿಯಲ್ಲಿ ಗುರು ಇದ್ದಾಗ ಅನೇಕ ಕಷ್ಟಗಳನ್ನ ಅನುಭವಿಸ್ತೀರಿ. ಈಗ ಗುರು ಎರಡನೇ ಮನೆಗೆ ಹೋದಾಗ ನಿಮಗೆ ರಾಜಯೋಗ ಆರಂಭ ಆಯಿತು. ಗುರುವಿನ ಫಲ ನಿಮಗೆ ಯಾವ ರೀತಿ ಪ್ರಾಪ್ತಿಯಾಗುತ್ತೆ ಅನ್ನೋದನ್ನ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಯಾಕೆ ಗುರುವಿಂದು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ ಅಂದರೆ, ಗುರು, ಶನಿ, ರಾಹು, ಕೇತುಗಳು ಲಾಂಗ್ ಟೈಮು ಮನುಷ್ಯನ ಜೀವನದಲ್ಲಿ ಫಲಾನುಫಲ ಕೊಡುವಂಥ ಗ್ರಹಗಳು. ಗುರು ಪೂರ್ತಿ ಬಚಕ್ರವನ್ನ ಸಂಚಾರ ಆಗಕ್ಕೆ 12 ವರ್ಷ ಟೈಮ್ ತಗೊಂತಾನೆ. ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗಕ್ಕೆ 1 ವರ್ಷ ಟೈಮ್ ತಗೊಂತಾನೆ. ಈಗ ನಿಮಗೆಲ್ಲ ಗುರುಬಲ ಆರಂಭ ಆಗಿದೆ. ಎಲ್ಲ ಒಳ್ಳೊಳ್ಳೆ ಶುಭ ಫಲಗಳು ಕೂಡ ನಿಮಗೆ ಗುರು ಕೊಡ್ತಾ ಹೋಗ್ತಾನೆ. ಈ ತಿಂಗಳ ಭವಿಷ್ಯ ಕಾರ್ಯಕ್ರಮದಲ್ಲಿ ಬುಧ, ಸೂರ್ಯ, ಶುಕ್ರ, ಮಂಗಳ ಇವರು ಶಾರ್ಟ್ ಟೈಮಲ್ಲಿ ನಿಮಗೆ ಶುಭ ಮತ್ತು ಅಶುಭ ಫಲಗಳನ್ನು ಕೊಡ್ತಾರೆ. ಯಾವ ರೀತಿ ನಿಮಗೆ ಈ ತಿಂಗಳಲ್ಲಿ ಯಾವ್ಯಾವ ಗ್ರಹಗಳು ನಿಮ್ಗೆ ಯಾವ ರೀತಿ ಫಲಾನುಫಲ ಗೋಚಾರದಲ್ಲಿ ಕೊಡ್ತಾರೆ ಅನ್ನೋದು ತಿಳಿಸ್ತೀನಿ. ಅದೆಲ್ಲದಕ್ಕಿಂತ ಮುಖ್ಯ ನಿಮ್ಮ ಜನ್ಮ ಜಾತಕವನ್ನು ಕೂಡ ತೋರಿಸ್ಬೇಕು. ಯಾಕೆ ಅಂದಾಗ ನಿಮಗೆ ಗುರುಬಲ ಆರಂಭ ಆಯಿತು ಅಂದಾಗ ನಿಮಗೆ ಇರುವಂತಹ ಪ್ರಾರಬ್ಧ ಕರ್ಮಗಳನ್ನ ಪರಿಹಾರ ಮಾಡ್ಕೊಳ್ಳೋಕೆ ಇದು ಉತ್ತಮವಾದಂಥ ಸಮಯ. ಅದನ್ನ ಪರಿಹಾರ ಮಾಡಿಕೊಂಡ್ರೆ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. 1 ಮೇ 2024 ಗುರು ಮೇಷ ರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ಕೃತಿಕಾ ನಕ್ಷತ್ರ ಎರಡನೇ ಪಾದದಿಂದ ಕೃತಿಕಾ, ರೋಹಿಣಿ, ಮೃಗಶಿರ 1 2ನೇ ಪಾದ ಪೂರ್ತಿ ಒಂದು ವರ್ಷ ಗುರು ವೃಷಭ ರಾಶಿಯಲ್ಲಿ ಸಂಚಾರ ಆಗ್ತಾನೆ. 10ನೇ ತಾರೀಕು ಮೇ 2024 ನೀಚನಾದಂತಹ ಬುಧ ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. 10 ಮೇ 2024.
ಆಮೇಲೆ 14 ಮೇ 2024 ಸೂರ್ಯ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. 19 ಮೇ 2024 ಶುಕ್ರ ನಿಮ್ಮ ಜನ್ಮ ರಾಶಿಯಿಂದ ಮೇಷರಾಶಿಯಿಂದ ವೃಷಭ ರಾಶಿಗೆ ಸಂಚಾರ ಆಗ್ತಾನೆ. ಹಾಗಾದ್ರೆ ಶುಕ್ರ ಯಾವ ತರ ಫಲಾನುಫಲ ಕೊಡ್ತಾನೆ? ಶುಕ್ರ ನಿಮ್ಮ ಜನ್ಮ ರಾಶಿಯಲ್ಲಿದ್ದಾಗ ನಿಮಗೆ ಎಲ್ಲಾ ರೀತಿಯಾದಂತಹ ಪ್ರಾಪಂಚಿಕ ಸುಖ ಸಂಪತ್ತನ್ನ ಕೊಡುವಂತವನು ಶುಕ್ರ. ಗುರುವಿನ ನಂತರ ಶುಭ ಫಲಗಳನ್ನು ಕೊಡುವಂತವನು ಶುಕ್ರ. ರಾಕ್ಷಸರ ಗುರು ಶುಕ್ರ ನಿಮ್ಗೆ ಒಳ್ಳೇದ್ ಮಾಡ್ತಾರೆ. ಪ್ರಪಂಚದಲ್ಲಿ ನಾವಿರ್ಬೇಕು ಅಂದ್ರೆ ಒಳ್ಳೆ ವಸ್ತ್ರ ಬೇಕು ಅಲ್ವಾ, ಒಳ್ಳೆ ವಾಹನ ಬೇಕು. ನಿಮ್ಮನ್ನ ಜನ ಗುರುತಿಸೋದು ಯಾವ್ದ್ರಿಂದ? ನೀವು ಹಾಕೊಂಡಿರೋ ಒಡವೆಗಳು. ಮದುವೆಗೆ ಹೋಗಿದ ತಕ್ಷಣ ಏನ್ ಮಾಡ್ತೀರಾ? ಒಳ್ಳೆ ಸೀರೆ ಅಥವಾ ಒಳ್ಳೆ ಬಟ್ಟೆ, ಒಳ್ಳೆ ಒಡವೆಗಳು ಅಲ್ವಾ? ನೀವೇನು ಚೆನ್ನಾಗಿಲ್ದಿರೋ ಬಟ್ಟೆ ಹಾಕೊಂಡ್ರೆ ಯಾರನ್ನು ಗುರುತಿಸ್ತಾರಾ? ನೋಡು, ಅದೆಲ್ಲ ಪ್ರಾಪಂಚಿಕ ಸುಖ. ಅವನ್ನೆಲ್ಲ ಕೊಡೋನು ಯಾರು? ಶುಕ್ರ. ನಿಮಗೆಲ್ಲ ಫಲಪ್ರಾಪ್ತಿ ಆಗುತ್ತೆ. ಒಡವೆಗಳು, ವಸ್ತ್ರಗಳು, ವಾಹನ. ಜನ ನೋಡೋದು ಯಾವುದು? ಯಾವ ಕಾರಲ್ಲಿ ಬಂದ್ರಿ, ಎಷ್ಟು ಲಕ್ಷದ ಕಾರು ಅಲ್ವಾ? ಪ್ರಣಯ ಸಂಬಂಧ, ಲೈಂಗಿಕ ಸುಖ ಕೊಡೋನು ಕೂಡ ಶುಕ್ರ. ಶುಕ್ರ ಚೆನ್ನಾಗಿ ಕೊಡ್ತಾನೆ. ದಾಂಪತ್ಯ ಸುಖ, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಸಫಲತೆ, ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ. ನೋಡಿ, ಮೇ ತಿಂಗಳಲ್ಲಿ ನಿಮಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ. ಮದ್ಯ ವ್ಯಾಪಾರದಲ್ಲಿ, ದ್ರವ್ಯ ವ್ಯಾಪಾರದಲ್ಲಿ, ಪೆಟ್ರೋಲ್, ಡೀಸೆಲ್, ಆಯಿಲ್, ವಾಟರ್ ವ್ಯಾಪಾರ, ಮದ್ಯ ವ್ಯಾಪಾರ ಎಲ್ಲದರಲ್ಲೂ ಲಾಭವನ್ನ ಗಳಿಸ್ತೀರಿ. ಸುಂದರವಾದ ವಸ್ತ್ರಗಳು, ಅದು ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತ ವಸ್ತ್ರಗಳು ಮಾರಾಟ ಮಾಡೋರು, ಫ್ಯಾನ್ಸಿ ಸ್ಟೋರ್ಸ್, ಇವರೆಲ್ಲ ಒಳ್ಳೆ ಲಾಭ ಆಗುತ್ತೆ. ಸುಖ ಭೋಗಗಳನ್ನ ಪಡಿತೀರಿ. ಉತ್ತಮ ಸ್ತ್ರೀ ಜೊತೆ ಸ್ನೇಹವನ್ನ ಬೆಳೆಸ್ತೀರಿ ಮೇಷರಾಶಿ ಜಾತಕರು. ಬರೀ ಸ್ತ್ರೀ ಅಷ್ಟೇ, ನಾನು ಸ್ತ್ರೀ ಗುರುಜಿ ನಾನು ಕೇಳ್ತಾ ಇರೋದು ಅಂದ್ರೆ ಉತ್ತಮ ಪುರುಷನ ಜೊತೆಗೆ ಸಂಬಂಧವನ್ನ ಬೆಳೆಸ್ತೀರಿ ಸ್ತ್ರೀ ಜಾತಕರಾದರೆ. ಹಂಗ ಶುಕ್ರ 19ನೇ ತಾರೀಕು ದ್ವಿತೀಯ ಭಾವಕ್ಕೆ ವೃಷಭ ರಾಶಿಗೆ ಸಂಚಾರ ಆಗ್ತಾನಲ್ಲ, ಅವಾಗ್ಲೂ ಶುಭ ಫಲನೇ ಕೊಡ್ತಾನೆ. ಈ ತಿಂಗಳೆಲ್ಲ ನಿಮಗೆ ಶುಭ ಫಲಗಳೇ. ಹಣ ಅನ್ನೋದು ಹರಿದು ಬರುತ್ತೆ. ಇಷ್ಟು ದಿವಸ ಸಾಲಗಳ ಬಾಧೆ, ಕಷ್ಟ, ಋಣ ಬಾಧೆ, ಸಾಲ ತೀರ್ಸಕ್ ಆಗ್ತಿರಲ್ಲ, ಇಲ್ಲ ಯಾರಿಗೋ ದುಡ್ಡು ಕೊಟ್ಬಿಟ್ಟು ಮರ್ತೋಗಿರ್ತೀರ, ಅವ್ರು ಬಂದು ವಾಪಸ್ ಕೊಟ್ಬಿಡ್ತಾರೆ. ಕುಟುಂಬದಲ್ಲಿ ಸುಖ, ರಾಜವೈಭವ. ಒಬ್ಬ ರಾಜ ಯಾವ ರೀತಿ ಜೀವನ ಮಾಡ್ತಾನೋ ಆ ರೀತಿ ರಾಜವೈಭವ ಅನ್ನೋದು ಆರಂಭ ಆಗ್ತಾ ಇದೆ ಮೇಷರಾಶಿ ಜಾತಕರಿಗೆ. ನೋಡಿ, ಇಷ್ಟೆಲ್ಲ ಶುಭ ಫಲಗಳು ನೀವು ಶುಕ್ರರಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹಾಗಾದ್ರೆ ಬುಧ ಈ ತಿಂಗಳೆಲ್ಲ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಾ ಇರ್ತಾನೆ. ಬುಧ ಎಷ್ಟನೇ ಮನೆ ಅಧಿಪತಿ ನಿಮಗೆ? 6ನೇ ಮನೆ ಅಧಿಪತಿ, 3ನೇ ಅಧಿಪತಿ. ಶುಕ್ರ ನಿಮಗೆ ಶುಭ ಫಲ ಕೊಟ್ಟರು ಬುಧ ಕೊಡಕ್ ಬಿಡಲ್ಲ. ಏನ್ ಮಾಡ್ತೀರಾ? ಯಾರಿಗಾರು ಲಂಚ ಕೊಡೋ ವ್ಯಕ್ತಿಗೆ ದುಡ್ಡು ಕೊಟ್ಬಿಟ್ರೆ ಮತ್ತೆ ಅವ್ರು ವಾಪಸ್ಸೇ ಕೊಡಲ್ಲ. ನಾನು ಹೋಗ್ರಿ, ಅವ್ರು ಕೊಟ್ಬಿಟ್ಟಿದ್ದೀನಿ ನಿಮ್ ಕೆಲಸ ಕೊಡ್ಸಕ್ಕೆ, ಮತ್ತೆ ಅವ್ರು ವಾಪಸ್ ಕೊಟ್ಟಾಗ ಕೊಡ್ತೀನಿ. ಕೆಲವ್ರಿಗೆ ಸಂಬಂಧಿಕರ ಜೊತೆ ಶತ್ರುತ್ವ ಉಂಟಾಗ್ಬಿಡುತ್ತೆ, ಕೆಲವ್ರಿಗೆ ಸೆರವಾಸ ಆಗ್ಬಿಡುತ್ತೆ, ಕಲಹಗಳಾಗತ್ತೆ. ಏನಪ್ಪಾ ನನ್ನ ಹೆಂಡ್ತಿನೇ ನಮ್ಗೆ ಕೇಸ್ ಹಾಕ್ಬಿಟ್ಲಾ, ಹೆಂಡ್ತಿನೇ ಜೈಲಿಗೆ ಕಳಿಸ್ಬಿಟ್ಲಾ ಅಂಥವರೆಲ್ಲ ಏನ್ ಮಾಡ್ಬೇಕು? ಜಾತಕ ತಗೊಂಡ್ಬಂದು ತೋರಿಸ್ಬೇಕು, ಪರಿಹಾರ ಮಾಡ್ಕೋಬೇಕು. ಪರಿಹಾರ ಮಾಡ್ಕೋಬೇಕಾದ್ರೆ ನಿಮ್ಮ ಒಬ್ಬರದೇ ಜಾತಕ ತೋರಿಸ್ಬಾರ್ದು. ಯಾಕೆಂದ್ರೆ ನಿಮ್ಮ ಸಂಗಾತಿಯ ಜೊತೆಗೂ ನಿಮ್ಮ ಸಂಬಂಧ ಉಂಟಾಗಿರುತ್ತೆ. ವಿವಾಹ ಆಗೋಕ್ಕಿಂತ ಮುಂಚೆ ಒಂದೇ ಜಾತಕ ತೋರಿಸಿ, ವಿವಾಹ ಆದ ಮೇಲೆ ಇಬ್ಬರ ಮೇಲೂ ಎರಡು D1 chart ಇದೆಯಲ್ಲ ನಿಮ್ದು, ಅವ್ರ ಗ್ರಹಗಳು ನಿಮ್ಮ ಗ್ರಹಗಳು ಕಂಬೈಂಡ್ ಆಗ್ಬಿಡ್ತಾರೆ. ಅವಾಗ ಏನ್ ಫಲಾನುಫಲ ಪ್ರಾಪ್ತಿ ಆಗುತ್ತೆ ಅನ್ನೋಕೆ ಇಬ್ಬರು ಜಾತಕ ತೋರಿಸಿ ಪರಿಹಾರ ಮಾಡ್ಕೋಬೇಕು. ಕೆಲವ್ರದ್ದು ವ್ಯಾಜ್ಯಗಳು ಎಲ್ಲೆಲ್ಲಿ ಹೋಗ್ಬಿಡುತ್ತೆ. ಕೆಲವ್ರಿಗೆ JC ಆಗುತ್ತೆ, ಕೆಲವ್ರಿಗೆ ಪೊಲೀಸ್ ಸ್ಟೇಷನ್ ಹೊರಟೋಗುತ್ತೆ, ಕೆಲವ್ರದ್ದು ಕೋರ್ಟಲ್ಲಿ ನಡೀತಾ ಇರುತ್ತೆ, ಹೊಂದಾಣಿಕೆನೇ ಆಗಲ್ಲ, ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಜಾಸ್ತಿ ಆಗ್ತಾರೆ. ಫಸ್ಟ್ ಎಲ್ಲ ಮದುವೆ ಆಗೋಕ್ಕಿಂತ ಮುಂಚೆ ತುಂಬಾ ಚೆನ್ನಾಗಿ ಹೇಳಿದ್ರು ಗುರುಜಿ, ಮದುವೆ ಆದ ಮೇಲೆ ನೋಡಿದ್ರೆ ಅವ್ರು ಮಾಡ್ತಾರೋ ಆಕ್ಟಿವಿಟಿನೇ ಬೇರೆ. ಅದಕ್ಕೆ ನೀವೇನ್ ಮಾಡ್ಬೇಕು? ಜಾತಕ ತೋರಿಸಿ ಪರಿಹಾರಗಳು ಮಾಡಿಕೊಂಡು ಇರಬೇಕು. ಇಲ್ಲಾಂದ್ರೆ ಅಶಾಂತಿ ಜೀವನ ಆಗ್ಬಿಡುತ್ತೆ. ಕೆಲವು ಟೈಮಲ್ಲಿ ಅಗೌರವ, ವ್ಯಾಜ್ಯಗಳಿಗೆ ಸಿಲುಕೊಳ್ಳೋದು, ಬಲಹೀನರಾಗುವಂಥದ್ದು, ಆತಂಕ. ಕೆಲವು ಟೈಮಲ್ಲಿ ನೇರವಾಗಿ ಬುದ್ಧಿ ಇಲ್ದಂಗೆ ಕೆಲಸ ಮಾಡ್ಬಿಡ್ತೀವಿ ನಾವು, ಅದಕ್ಕೆ ಎಚ್ಚರವಾಗಿರ್ಬೇಕು. ಕೆಲವು ಟೈಮಲ್ಲಿ ಗಲಿಬಿಲಿ ಆಗ್ಬಿಡ್ತೀವಿ, ನರಗಳ ದೌರ್ಬಲ್ಯ ಕೆಲವ್ರಿಗೆ ಉಂಟಾಗ್ಬೋದು, ಪಿತ್ತ ಜಾಸ್ತಿ ಆಗ್ಬೋದು, ದೇಹದಲ್ಲಿ ಹುರಿ, ಇನ್ನು ಕೆಲವರಿಗೆ ಅವರಲ್ಲಿರೋ ಧನ ಸಂಪತ್ತು ಕ್ಷೀಣಿಸ್ಬಿಡ್ಬೋದು. ಅಷ್ಟು ಡೇಂಜರ್ ಇರುತ್ತೆ. ಬುಧ ಜನ್ಮರಾಶಿಗೆ ಬಂದಾಗ ಇಷ್ಟೆಲ್ಲ ನೆಗೆಟಿವ್ ಎಫೆಕ್ಟ್ ಕೊಟ್ಬಿಡ್ತಾನೆ. ಅದರಲ್ಲೂ ನಿಮ್ಗೆ ಈಗ ಬುಧ ಮಹಾದಶೆ ನಡೀತಾ ಇದ್ರೆ ಗುರು ಒಂದ್ ಕಡೆ ಶುಭ ಫಲ ಕೊಡಕ್ ಹೋಗ್ತಾ ಇರ್ತಾನೆ. ಮಡಕೆ ಒಡೆದೋಗಿದ್ರೆ ಏನಾಗುತ್ತೆ? ನೀರ್ ತುಂಬ್ದಂಗೆಲ್ಲ, ಅಥವಾ ಬಿಂದಿಗೆ ಒಡೆದೋಗಿದ್ರೆ ಇನ್ನೊಂದ್ ಕಡೆ ನೀರು ಹೋಗ್ತಾನೆ ಇರುತ್ತೆ. ಗುರು ಕೊಡ್ತಾ ಇರ್ತಾನೆ, ಈ ಕಡೆಯಿಂದ ಬುಧ ತೆಗಿತಾ ಇರ್ತಾನೆ. ಬುಧ ಹಣ ಎಲ್ಲ ಆರೋಗ್ಯ ಸಮಸ್ಯೆ, ಹಣ ಎಲ್ಲ ಹೋಗ್ತಾ ಇರುತ್ತೆ. ಒಂದ್ ಕಡೆಯಿಂದ ದುಡ್ಡು ಬರುತ್ತೆ, ಇನ್ನೊಂದ್ ಕಡೆಯಿಂದ ಹೋಗ್ತಾ ಇರುತ್ತೆ. ಅವೆಲ್ಲ ಆಗ್ಬಾರ್ದು ಏನ್ ಮಾಡ್ಬೇಕು? ಜಾತಕ ತೋರಿಸಿ ಈಗ ಪರಿಹಾರ ಮಾಡ್ಕೊಳ್ಳುವಂತ ಸಮಯ. ಬುಧ ಜನ್ಮ ರಾಶಿಗೆ ಬಂದಾಗ ಅಷ್ಟೆಲ್ಲ ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ. ಹಾಗಾದ್ರೆ ಸೂರ್ಯ ಕೂಡ ರಾಶಿ ಪರಿವರ್ತನೆ. 14ನೇ ತಾರೀಕು ಸೂರ್ಯ ವೃಷಭ ರಾಶಿಗೆ ಮೇಷ ರಾಶಿಯವರಿಗೆ ವೃಷಭ ರಾಶಿಗೆ ಸಂಚಾರ ಆಗ್ಬಿಡ್ತಾನೆ.
ಅವಾಗ ಯಾವ ರೀತಿ ಫಲವನ್ನ ಕೊಡ್ತಾನೆ ಅನ್ನುವಂಥ ವಿಚಾರವನ್ನ ನೀವು ಕೇಳ್ತೀರಿ. ಕೆಲವು ಟೈಮಲ್ಲಿ ಮೋಸಕ್ಕೆ ಹೋಗ್ಬಿಡ್ತೀರಾ, ಹಲ್ಲು ನಾಲ್ಗೆ ತೊಂದರೆ ಆಗ್ಬೋದು, ಪತ್ನಿ ಕುಟುಂಬದಿಂದ ತೊಂದರೆ ಆಗ್ಬೋದು. ಆದರೆ ತಂದೆ ತಾಯಿಗೆ ಮಾತ್ರ, ನಿಮ್ಮ ತಂದೆ ತಾಯಿಗೆ ಅನುಕೂಲ ಆಗುತ್ತೆ. ಮೋಸಕ್ಕೊಳಗಾಗಬೇಡಿ ಅನ್ನುವಂತಹ ವಿಚಾರ ನಾನೀಗ ನಿಮಗೆ ಬಹಳ ಒತ್ತಾಗಿ ಹೇಳುವಂತಹ ವಿಚಾರ. ಕೆಲವರಿಗೆ ನೆಗಡಿ ಕೆಮ್ಮು ಆಗ್ಬಿಡುತ್ತೆ, ಬೇಸಿಗೆನಲ್ಲೂ ಕೂಡ ನೆಗಡಿ ಆಗುತ್ತೆ, ಕೆಮ್ಮಾಗುತ್ತೆ. ಈಗ ಮೇಷರಾಶಿಯವರಿಗೆ ರಾಜವೈಭವ, ಒಳ್ಳೆ ಶುಭ ಫಲಗಳು ಸಿಗುತ್ತೆ. ಬುಧನಿಂದ ನೆಗೆಟಿವ್ ಎಫೆಕ್ಟ್. ಬುಧ ಪೂರ್ತಿ ತಿಂಗಳು ಮೇಷರಾಶಿನಲ್ಲೇ ಇರ್ತಾನೆ, ಮೇಷರಾಶಿಯಲ್ಲೇ ಸಂಚಾರ ಆಗ್ತಾನೆ. ಅಶ್ವಿನಿ, ಭರಣಿ, ಕೃತಿಕಾ ನಕ್ಷತ್ರ ಒಂದನೇ ಪಾದದಲ್ಲಿ ಬುಧ ಸಂಚಾರ ಈ ತಿಂಗಳು ಪೂರ್ತಿ ಇರ್ತಾನೆ. ನಿಮ್ಮ ರಾಶ್ಯಾಧಿಪತಿ 12ನೇ ಮನೆಯಲ್ಲಿ ಸಂಚಾರ, ಅದು ರಾಹುವಿನ ಸಂಬಂಧ. ಏನಾರ ಆಕ್ಸಿಡೆಂಟ್ಸ್ ಆಗ್ಬೋದು, ರಕ್ತ ಕೆಡಬಹುದು, ಎಚ್ಚರ. ಗುರುಬಲ ಇದೆ, ಗುರು ರಕ್ಷಣೆ ಮಾಡ್ತಾ ಇದ್ದಾನೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ರಾಜವೈಭವ ಇದೆ. ಆದ್ರೆ ಕುಜ 12ನೇ ಮನೆಗೆ ಹೋಗಿ ರಾಹು ಸಂಬಂಧ ಉಂಟಾಗಿರೋದ್ರಿಂದ ಬಹಳ ಎಚ್ಚರವಾಗಿ ಇರಬೇಕು. ಬುಧ ತೃತೀಯಾಧಿಪತಿ ಮತ್ತು ರೋಗಾಧಿಪತಿ ನಿಮ್ಮ ಜನ್ಮರಾಶಿ ಸಂಚಾರ ಆದಾಗ ನರಗಳ ವಿಚಾರದಲ್ಲಿ ಜಾಗ್ರತೆ, ಚರ್ಮ ರೋಗಗಳ ವಿಚಾರದಲ್ಲಿ ಜಾಗ್ರತೆಯನ್ನು ವಹಿಸಿ. ಇನ್ನು ಪಂಚಮಾಧಿಪತಿ ಸೂರ್ಯ ದ್ವಿತೀಯ ಭಾವದಲ್ಲಿ ಸಂಚಾರ ಆದಾಗ ಕಣ್ಣುಗಳು ತೊಂದರೆ ಆಗ್ಬೋದು, ನಾಲ್ಗೆಗಳು ಒಡಿಬೋದು, ಉರಿ ಆಗ್ಬೋದು. ನೀವು ಮಾತಾಡೋದನ್ನ ತುಂಬಾ ಅಹಮ್ಮಿಂದ ಮಾತಾಡಬಾರ್ದು, ಜಾಗ್ರತೆಯನ್ನು ವಹಿಸಬೇಕು. ಇನ್ನು ಸಪ್ತಮಾಧಿಪತಿಯಾದಂಥ ಶುಕ್ರ ಅಂತೂ ಶುಭ ಫಲ ಕೊಡ್ತಾ ಇದ್ದಾನೆ. ಪಾರ್ಟ್ನರ್ಸ್ ಇಂದ ನಿಮ್ಗೆ ದುಡ್ಡು ಬರ್ಬೋದು. ಅದೇ ಶುಕ್ರ ನಿಮ್ಗೆ ಮಾರಕನಾಗಿದ್ರೆ ಗಂಡಾಂತರ ಕೂಡ ಇರುತ್ತೆ ಮೇಷರಾಶಿ ಜಾತಕರಿಗೆ. ಇನ್ನು ಭಾಗ್ಯಾಧಿಪತಿ ಗುರು ಒಳ್ಳೆ ಫಲವನ್ನ ಕೊಡ್ತಾನೆ. ಗುರು ಗೋಚಾರ ಫಲ ಸಪ್ರೇಟಾಗಿ ತಿಳಿಸಿದ್ದೀನಿ, ಗುರು ಬಲ ಅದನ್ನು ನೀವು ಸಪ್ರೇಟಾಗಿ ನೋಡಿ ಅಂತ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ. ಇನ್ನು ಶನಿ 11ನೇ ಮನೇಲಿದ್ದಾನೆ, ಶನಿ ಬಲನೂ ಕೂಡ ಇದೆ. ಶನಿ ಲಾಭ ಸ್ಥಾನದಲ್ಲಿದ್ದಾನೆ. ಶನಿ ನಿಮ್ಗೆ ಎಷ್ಟೇ ಮನೆ ಅಧಿಪತಿ? 10 ಮತ್ತು 11ನೇ ಮನೆ ಅಧಿಪತಿ. ಉದ್ಯೋಗ ಕ್ಷೇತ್ರದಲ್ಲಂತೂ ಆರಾಮಾಗಿರ್ತೀರಿ. ಉದ್ಯೋಗದಲ್ಲಿ ಸ್ಥಾನ, ಮಾನ, ಗೌರವ, ಪ್ರಮೋಷನ್, ರೆಸ್ಪೆಕ್ಟ್. ಅದು ರಾಜಕಾರಣದಲ್ಲಿದ್ರೆ ಗೆಲುವು. ಈಗ ಯಾಕಂದ್ರೆ MP election ನಡೀತಾ ಇದೆ ಅಲ್ವಾ, ಅದರಲ್ಲಿ ಗೆಲುವು ಕೂಡ ನೀವು ಕಾಣ್ತೀರಿ. ಪ್ರಿಯ ವೀಕ್ಷಕರೇ, ನಾನು ಮೇಷ ರಾಶಿ may 2024 ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ.
ಹಾಗಾದ್ರೆ ನೀವೆಲ್ಲ ಏನು ಪರಿಹಾರ ಮಾಡ್ಕೋಬೇಕು ಅಂದಾಗ ಪಂಚಾಕ್ಷರಿ ಮಂತ್ರ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಮಂತ್ರ ಜಪ ಮಾಡಿ. ಪಂಚಾಮೃತ ಅಭಿಷೇಕ ಮಾಡಿಸಿ ಶಿವನಿಗೆ. ಮೇಷರಾಶಿಯವರಿಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಇದು ಜ್ಯೋತಿಷ್ಯ ಅನ್ನೋದು ನಾಲೆಜ್ ಆಫ್ ಲೈಟ್. ಎಲ್ಲರೂ ಕೂಡ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡಿ, ಎಲ್ಲರಿಗೂ ಕೂಡ ಜ್ಞಾನದ ಬೆಳಕು ನೀವು ಸಿಗೋ ಥರ ಮಾಡಿ. ದಯವಿಟ್ಟು ನಿಮಗೆಲ್ಲ ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ ಅಂತೇಳಿ ಆ ಶಿವ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.